ನಮಸ್ಕಾರ, ಪಬ್ಲಿಕ್ ಎಕ್ಸ್ಪ್ರೆಸ್ ನ್ಯೂಸ್ಗೆ ಸ್ವಾಗತ. ಜಿಲ್ಲೆಯ ಸಮಸ್ತ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾನು ಮಾಲಾ ಹಾಸನ್. ಈಗ ಹೆಡ್ಲೈನ್ಸ್.
ರಾಜ್ಯ ರಾಜಕೀಯದಿಂದ ದೂರ ಸರಿಯುವುದಿಲ್ಲ, ನಾನು ರಾಜಕಾರಣದಲ್ಲಿ ಇದ್ದೇನೆ, ನಾನು ಎಲ್ಲಿರಬೇಕು ಎಂದು ತೀರ್ಮಾನ ಮಾಡುವುದು ರಾಜ್ಯದ ಜನತೆ. ರಾಜ್ಯ ರಾಜಕೀಯಕ್ಕೆ ಯಾವಾಗ ಬರಬೇಕು ಎಂದು ಜನತೆಯ ಆಶಯದ ಮೇರೆಗೆ ತೀರ್ಮಾನ ಮಾಡುತ್ತೇನೆ, ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಮಾಹಿತಿ. ಮೈಸೂರು ಜಿಲ್ಲೆಯಲ್ಲಿ ಹೆಚ್ಚಿದ ಕಳ್ಳರ ಕಾಟ. ಸರಗೂರು ಮಹಾಬಲೇಶ್ವರ ದೇವಾಲಯದಲ್ಲಿ ಮಧ್ಯರಾತ್ರಿ ಕಳ್ಳತನ. ಸರಗೂರು ತೊರವಹಳ್ಳಿಯ ಮಹಾಬಲೇಶ್ವರ ದೇವಾಲಯದಲ್ಲಿ ಹುಂಡಿ ಹಣ, ಬೆಳ್ಳಿ ವಿಗ್ರಹಗಳ ದೋಚಾಟ. ಪೂಜೆಗೆ ಬಂದ ಅರ್ಚಕರಿಗೆ ಶಾಕ್. ಸರಗೂರು ಮಹಾಬಲೇಶ್ವರ ದೇವಾಲಯದಲ್ಲಿ ಕಳ್ಳತನ. ಆಟದ ಜೊತೆಗೆ ಆರ್ಥಿಕ ಪಾಠ. ಶ್ರವಣಬೆಳಗೊಳದಲ್ಲಿ ಮಕ್ಕಳ ಸಂತೆ ಯಶಸ್ವಿ. ಮಕ್ಕಳ ಸಂತೆಯಲ್ಲಿ ರೈತರ ಬದುಕಿನ ಅರಿವು, ವಿದ್ಯಾರ್ಥಿಗಳ ಅನುಭವ ಹಂಚಿಕೆ, ಪಠ್ಯದಾಚೆಗೂ ಪಾಠ. ಮಕ್ಕಳ ಸಂತೆಯಿಂದ ಬದುಕಿನ ಜ್ಞಾನ, ವ್ಯಾವಹಾರಿಕ ಜ್ಞಾನ ವೃದ್ಧಿಯಿಂದ ಪ್ರಾಂಶುಪಾಲ ಪ್ರಕಾಶ್.
ನಾನು ರಾಜ್ಯದ ರಾಜಕಾರಣದಲ್ಲಿ ಇರುತ್ತೇನೆ, ರಾಜ್ಯ ರಾಜಕೀಯದಿಂದ ದೂರ ಸರಿಯುವುದಿಲ್ಲ. ಎನ್ಡಿಎ ಮೈತ್ರಿಯಲ್ಲಿದ್ದೇವೆ, ಮೈತ್ರಿಯಲ್ಲಿ ಗೊಂದಲಕ್ಕೆ ಅವಕಾಶ ಕೊಡಲ್ಲ ಎಂದು ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ತಿಳಿಸಿದರು.
ನಾಡಿನ ಸಮಸ್ತ ಜನತೆಗೆ, ಅದರಲ್ಲೂ ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ಈ ಒಂದು ಸಂಕ್ರಾಂತಿ ಹಬ್ಬ, ಕೃಷಿಕರು ಈ ಒಂದು ಹಬ್ಬದ ಮುಖಾಂತರ ಸುಗ್ಗಿಯ ಕಾಲವನ್ನು ನೋಡಲಿಕ್ಕೆ ಬಯಸ್ತಾರೆ. ಎಲ್ಲರಿಗೂ ಇವತ್ತು ಈ ಒಂದು ಸಂಕ್ರಾಂತಿಯ ಶುಭಾಶಯಗಳನ್ನು ಕೋರ್ತಕ್ಕಂಥದ್ದು ಅಷ್ಟೇ ಅಲ್ಲ, ಈ ಬಾರಿ ಕಾಲಕಾಲಕ್ಕೆ ಸರಿಯಾದ ರೀತಿಯ ಒಂದು ಹವಾಗುಣದಲ್ಲಿ ವ್ಯತ್ಯಾಸಗಳಾಗಿದೆ. ರೈತರ ಕೃಷಿಗೆ ಎಲ್ಲ ರೀತಿಯ ಸಹಕಾರಗಳು ಹವಾಗುಣದಲ್ಲಿ ದೊರಕಲಿ ಅಂತಕ್ಕಂಥ ಒಂದು ಪ್ರಾರ್ಥನೆ ದೇವರಿಗೂ ಸಲ್ಲಿಸ್ತೀನಿ. ಈಗ ಯಾರೇ ತಪ್ಪು ಮಾಡಲಿ, ನಾನು ನಿನ್ನೆನೂ ಸಹ ಹೇಳಿದ್ದೀನಿ, ಇಂಥ ಪ್ರಕರಣದಲ್ಲಿ ಒಂದು ಎರಡು ಮೂರು ಇಶ್ಯೂಗಳಲ್ಲಿ ಯಾವುದೇ ಪಕ್ಷದವರಿರಲಿ ಒಂದು ಕಠಿಣವಾದಂಥ ತೀರ್ಮಾನವನ್ನು ಸರ್ಕಾರದಲ್ಲಿ ಕ್ರಮ ತೆಗೆದುಕೊಂಡ್ರೆ ಇಂಥ ಘಟನೆಗಳು ಪದೇ ಪದೇ ನಡೆಯಲ್ಲ ನನ್ನ ಅಭಿಪ್ರಾಯದಲ್ಲಿ. ಆ ನಿಟ್ಟಿನಲ್ಲಿ ಸರ್ಕಾರ ಇದನ್ನು ಗಂಭೀರವಾಗಿ ತೆಗೆದುಕೋಬೇಕು. ಇಲ್ಲಿ ಪ್ರಶ್ನೆ ಯಾವ ಪಕ್ಷದ ಕಾರ್ಯಕರ್ತ ಅನ್ನೋದಕ್ಕಿಂತ ಹೆಚ್ಚಾಗಿ ಇವತ್ತು ಅಧಿಕಾರಿಗಳ ಜೊತೆಯಲ್ಲಿ ಯಾವ ರೀತಿ ನಮ್ಮ ನಡವಳಿಕೆ ಇರಬೇಕು. ಹೌದು, ಯಾವುದೋ ಒಂದು ಸಮಯದಲ್ಲಿ ಅಧಿಕಾರಿಗಳ ಮೇಲೆ ಒತ್ತಡಗಳು ಬರೋದು ನಾವು ನೋಡಿದ್ದೇವೆ ಇತ್ತೀಚೆಗೆ. ಪ್ರಾಮಾಣಿಕವಾಗಿ ಅವ್ರು ಕೆಲಸ ಮಾಡಲಿಕ್ಕಾಗಲ್ಲ. ನಾನು ಅದನ್ನು ಭಾಳ ನೋಡಿದ್ದೀನಿ, ಭಾಳ ಎಕ್ಸಾಂಪಲ್ಲು ಕೊಡಬಲ್ಲೆ. ಇತ್ತೀಚೆಗೆ ಅಧಿಕಾರದಲ್ಲಿರ್ತಕ್ಕಂಥವ್ರು ಅಧಿಕಾರಿಗಳ ಮೇಲೆ ಒತ್ತಡ ಏರಿ ಕಾನೂನು ಬಾಹಿರವಾಗಿ ಏನೊಂದು ಅವರಿಂದ ಕೆಲಸ ಮಾಡಿಸ್ಲಿಕ್ಕೆ ಹೊರಡ್ತಾರೆ. ಅದಕ್ಕೆ ಇವತ್ತು ಜನಸಾಮಾನ್ಯರೋ ಕಾರ್ಯಕರ್ತರೋ ಅಧಿಕಾರಿಗಳ ಮೇಲೆ ದಬ್ಬಾಳಿಕೆ ಮಾಡೋದು ಒಂದು ಭಾಗ. ನಾನು ಅಧಿಕಾರಿಗಳಿಗೂ ಹೇಳ್ತಕ್ಕಂಥದ್ದು ಒಂದು ಸಲ ಮೊನ್ನೆ ಯಾವುದೋ ಒಂದು ದಿನಪತ್ರಿಕೆಯಲ್ಲಿ ನೋಡ್ತಾ ಇದ್ದೆ, ಎಂಟತ್ತು ವರ್ಷಗಳ ಹಿಂದಿನ ಘಟನೆ. ನಮ್ಮ ವಿಕಾಸಸೌಧ ಕಟ್ಟಿದಾರಲ್ಲ, ಆ ವಿಕಾಸಸೌಧವನ್ನು ಕಟ್ಟಬೇಕಾದ್ರೆ ಗೈಡ್ಲೈನ್ಸ್ ಏನಿತ್ತು, ಆ ಟೆಂಡರ್ನಲ್ಲಿದ್ದಂಥ ಕೆಲವು ಕಂಟ್ರಾಕ್ಟ್ರಿಗೆ ಕೆಲಸ ಏನು ಮಾಡಬೇಕು ಅಂತಕ್ಕಂಥದ್ದಿತ್ತು, ಅದನ್ನು ಮಾಡದೇ ಇದ್ದರೂ ಸಹ ಬಿಲ್ ಕೊಟ್ಟಿದ್ದಾರೆ. ಆ ಕೆತ್ತನೆ ಕೆಲಸವನ್ನು ಮೂರು ಸೈಡ್ ಮಾಡಬೇಕಾಗಿದ್ದು ಒಂದೇ ಸೈಡ್ ಮಾಡಿ ಎಂಟು ವರ್ಷದ ನಂತರ ಈಗ ಅಧಿಕಾರಿಗಳ ಬರಬೇಕಂತ ರಿಟೈರ್ ಆಗಿದ್ದಾರೆ. ಅವರಿಗೆ ಬರಬೇಕಾದಂಥ ಸರ್ಕಾರದ ಸೌಲಭ್ಯಗಳು ರಿಟೈರ್ ಆದ ನಂತರ ಅದೆಲ್ಲ ಸ್ಟಾಪ್ ಮಾಡಿ ಅವ್ರ ಮೇಲೆ ಆ್ಯಕ್ಷನ್ ತಗೋಬೇಕು ಅಂತೇಳಿ ಈಗ ಒಂದು ತೀರ್ಪು ಲೋಕಾಯುಕ್ತದಿಂದ ಕೊಟ್ಟಿದ್ದಾರೆ. ಅದರಿಂದ ಅಧಿಕಾರಿಗಳಿಗೆ ನಾನು ಹೇಳೋದು, ಜನಪ್ರತಿನಿಧಿಗಳ ಒತ್ತಡಕ್ಕೆ ಕೆಲಸ ಮಾಡಬೇಡಿ. ನಿಮಗೆ ಕೆಲಸಕ್ಕೆ ಜಾಯಿನ್ ಆದಾಗ ಸರ್ಕಾರದಿಂದ ಕೆಲವು ನಿಯಮಾವಳಿಗಳನ್ನು ರಚನೆ ಮಾಡಿದ್ದಾರೆ. ಆ ನಿಯಮಾವಳಿಗಳಲ್ಲಿ ಉಲ್ಲಂಘನೆ ಆಗದೇ ಇರತಕ್ಕಂಥ ರೀತಿಯಲ್ಲಿ ನಿಮ್ಮ ಆತ್ಮಸಾಕ್ಷಿ ಕೆಲಸ ಮಾಡಿ. ಪೋಸ್ಟಿಂಗ್ ಎಲ್ಲೋ ಕೊಡ್ತಾರೆ, ಎಲ್ಲ ಎಲ್ಲಾದ್ರೇನು ನೀವೆಲ್ಲರೂ ಕೆಲಸ ಮಾಡಲೇಬೇಕು. ಪೋಸ್ಟಿಂಗೋಸ್ಕರವಾಗಿ ಕಾನೂನು ಬಾಹಿರವಾಗಿ ಕೆಲವು ಜನಪ್ರತಿನಿಧಿಗಳು ನಿಮ್ಮ ಮೇಲೆ ಒತ್ತಡ ಆಗ್ತಕ್ಕಂಥದ್ದೇನಿದೆ, ಅದಕ್ಕೆ ತಾವು ಯಾರೂ ತಲೆಬಾಗಬಾರ್ದು. ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಅಂತಕ್ಕಂಥದ್ದನ್ನು ಈ ಸಂಕ್ರಾಂತಿ ದಿನ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಶಿಡ್ಲಘಟ್ಟ ಘಟನೆ ವಿಚಾರವಾಗಿ ಸಂಗಮೇಶ್ ಅವರ ಪುತ್ರನು ಅಧಿಕಾರಿಗಳಿಗೆ ಧಮಕಿ ಹಾಕ್ತಾರೆ. ಇಲ್ಲಿ ನೋಡಿದ್ರೆ ಕಾಂಗ್ರೆಸ್ ಅಭ್ಯರ್ಥಿನೇ ಧಮಕಿ ಹಾಕ್ತಾರೆ.
ಇಲ್ಲ, ಒಂದು ರೀತಿ ನಿರಂತರವಾಗಿ ಸರ್ಕಾರದಲ್ಲಿ ಇವತ್ತು ಈ ಸರ್ಕಾರ ಬಂದ ನಂತರ ಅಧಿಕಾರಿಗಳ ಮೇಲೆ ದೌರ್ಜನ್ಯ ಮಾಡ್ತಕ್ಕಂಥದ್ದು ಭಾಳ ಜಾಸ್ತಿ ಆಗಿದೆ. ಸಾಮಾನ್ಯ ಕಾರ್ಯಕರ್ತರಿಂದ ಹಿಡಿದು ಅಧಿಕಾರದಲ್ಲಿರ್ತಕ್ಕಂಥ ಮೇಲಿನ ಮಟ್ಟದವರು ಸಹ ಅವ್ರ ಮೇಲೆ ಹಲವಾರು ರೀತಿ ಒತ್ತಡಗಳನ್ನು ಹಾಕಿ ಕಾನೂನು ಬಾಹಿರವಾದಂಥ ತೀರ್ಮಾನಗಳನ್ನು ಮಾಡಿಸ್ತಕ್ಕಂಥದ್ದೇ ನಡೀತಾ ಇದೆ. ಇದು ಸರ್ಕಾರ ಸರಿ ಇಲ್ಲದೆ ಇದ್ದರೆ ಇವೆಲ್ಲ ನಡೆಯೋದು. ಮೇರೆ ಮೇಟಿ ಸರಿಯಾಗಿದ್ದರೆ ಇದ್ಯಾವುದೂ ಆಗೋದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ಸರ್, ಸಿ ಎಸ್ಗೂ ಕಾಲ್ ಮಾಡಿದ್ರಿ ನೀವು, ಇನ್ನೂ ಕೂಡ ಸಿ ಎಸ್ ಅವ್ನು ಎಲ್ಲಿ ಹೊರಗಡೆ ಓಡಾಡ್ಕೊಂಡು ಓಡಾಡ್ಕೊಂಡಿದ್ದಾನೆ ಅವನು.
ಇಲ್ಲ, ಅವ್ರು ಏನು ಅದರ ಬಗ್ಗೆ ಅದರ ಬಗ್ಗೆ ರಿಯಾಕ್ಷನ್ನೇ ಇಲ್ಲ ಅವ್ರದ್ದು ಇಲ್ಲಿವರೆಗೆ, ಈ ಕ್ಷಣದವರೆಗೆ. ನೋಡೋಣ, ನಾಳೆ ಇವತ್ತು ಸಂಕ್ರಾಂತಿ ಇರೋದ್ರಿಂದ ಮತ್ತೆ ನಾನು ಡಿಸ್ಟರ್ಬ್ ಮಾಡಲಿಕ್ಕೆ ಹೋಗಿಲ್ಲ. ನಾಳೆ ನಾನು ಪುನಃ ಮಾತಾಡ್ತೀನಿ ಅದ್ರ ಬಗ್ಗೆ.
ಸರ್, ಕೊನೆ ಪ್ರಶ್ನೆ, ಕುಮಾರಸ್ವಾಮಿ ರಾಜ್ಯ ರಾಜಕಾರಣ ಬರ್ತಾರೆ ಅನ್ನೋದು ಚರ್ಚೆ ದೊಡ್ಡ ಮಟ್ಟದಲ್ಲಿ ಆಗ್ತಿದೆ.
ಹ್ಞೂ
ಕಾಂಗ್ರೆಸ್ ಅವರು ಇದನ್ನ ತುಂಬಾ ಮಟ್ಟದಲ್ಲಿ ಭಯದಿಂದ ಟೀಕೆ ಮಾಡ್ತಿದ್ದಾರೆ, ಯಾಕೆ ಟೀಕೆ ಮಾಡ್ತಿದ್ದಾರೆ ಗೊತ್ತಿಲ್ಲ. ಕುಮಾರಸ್ವಾಮಿ ಅವರು ಇಪ್ಪತ್ತೆಂಟಕ್ಕೆ ರಾಜ್ಯ ರಾಜಕಾರಣಕ್ಕೆ ಬರ್ತಾರೆ, ಇವತ್ತು ಸಂಕ್ರಾಂತಿ ಹಬ್ಬ, ಅದಕ್ಕೆ ಕೇಳ್ತಾ ಇದ್ದೀನಿ.
ಇಲ್ಲ, ನಾನು ರಾಜಕಾರಣದಲ್ಲಿ ಇದ್ದೇನೆ. ನಾನು ಎಲ್ಲಿರಬೇಕು ಅಂತಕ್ಕಂಥದ್ದನ್ನು ತೀರ್ಮಾನ ಮಾಡೋರು ರಾಜ್ಯದ ಜನತೆ. ಇವತ್ತು ಮೈತ್ರಿಯ ಒಂದು ಒಪ್ಪಂದ ನಾವೇನು ಮಾಡ್ಕೊಂಡಿದ್ದೇವೆ, ಮೈತ್ರಿಯ ಒಪ್ಪಂದದಲ್ಲಿ ಒಂದು ಯಾವುದೇ ರೀತಿಯ ಗೊಂದಲಕ್ಕೆ ಅವಕಾಶ ಕೊಡದೆ ನಮ್ಮ ಉದ್ದೇಶ ಇರ್ತಕ್ಕಂಥದ್ದು ರಾಜ್ಯದಲ್ಲಿ ಒಂದು ಒಳ್ಳೆಯ ಸರ್ಕಾರ ತರಬೇಕು ಅನ್ನೋದು ವೈಯಕ್ತಿಕವಾಗಿ ನನ್ನ ಉದ್ದೇಶ ಇದೆ, ನನ್ನ ವೈಯಕ್ತಿಕವಾದ ಉದ್ದೇಶ. ಇವತ್ತು ರಾಜ್ಯದ ರಾಜ್ಯದ ಆಡಳಿತ ಯಾವ ರೀತಿ ನಡೀತಾ ಇದೆ ಹಲವಾರು ವರ್ಷಗಳಿಂದ ನಾನು ಗಮನಿಸ್ತಾ ಇದ್ದೇನೆ. ಒಂದು ಒಳ್ಳೆಯ ಸರ್ಕಾರ ತಂದು ಜನತೆ ನೆಮ್ಮದಿಯಿಂದ ಇರಬೇಕು. ಆ ನಿಟ್ಟಿನಲ್ಲಿ ನಾಡಿನ ಜನತೆ ನಾನು ಯಾವ ಸ್ಥಾನದಲ್ಲಿ ಇರಬೇಕು ಅನ್ನೋದು ತೀರ್ಮಾನ ಮಾಡೋದು ಅವರು, ನನ್ನ ಕೈಲಿಲ್ಲ. ಆದರೆ ರಾಜ್ಯದ ರಾಜಕಾರಣದಿಂದ ನಾನು ದೂರ ಸರಿತೀನಿ ಅಂತಕ್ಕಂಥದ್ದು ಯಾರಾದರೂ ತಿಳ್ಕೊಂಡಿದ್ರೆ ದೂರ ಸರಿಯತಕ್ಕಂಥ ಪ್ರಶ್ನೆ ಇಲ್ಲ. ರಾಜ್ಯದ ರಾಜಕಾರಣದಲ್ಲೂ ಇರ್ತೀನಿ. ಕೇಂದ್ರದಲ್ಲಿ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಏನೋ ಒಂದು ಹುದ್ದೆ ಕೊಟ್ಟಿದ್ದಾರೆ, ಆ ಎರಡು ಇಲಾಖೆಯಲ್ಲಿ ದೇಶದಲ್ಲಿ ಪ್ರಾಮಾಣಿಕವಾಗಿ ನನ್ನ ಕೈಲಾದ ಮಟ್ಟಿಗೆ ಎರಡು ಇಲಾಖೆಯಿಂದ ಒಳ್ಳೆಯ ಉತ್ತಮವಂತ ಕೆಲಸಗಳನ್ನು ಮಾಡಲಿಕ್ಕೆ ಈಗಾಗಲೇ ಒಂದು ಫೌಂಡೇಶನ್ ಏನು ಹಾಕಿದ್ದೇನೆ, ಆ ಕೆಲಸದಲ್ಲಿ ಯಶಸ್ಸನ್ನು ಕಾಣಬೇಕು ಅನ್ನೋದು ಒಂದು ಭಾಗ. ರಾಜ್ಯದ ರಾಜಕಾರಣಕ್ಕೆ ಯಾವ ಸಮಯಕ್ಕೆ ಬರಬೇಕು ತೀರ್ಮಾನ ಮಾಡಿ ಬರಲೇ ಬರಲೇಬೇಕಾಗತ್ತಲ್ಲ.
ಬರ್ತೀರಾ ಒಟ್ಟು?
ಮೈಸೂರು ಜಿಲ್ಲೆಯಲ್ಲಿ ಕಳ್ಳರ ಕಾಟ ಹೆಚ್ಚಾಗುತ್ತಿದ್ದು, ಇದೀಗ ದೇವಸ್ಥಾನವನ್ನೇ ಗುರಿಯಾಗಿಸಿಕೊಂಡ ಕಳ್ಳತನ ಪ್ರಕರಣ ಬೆಳಕಿಗೆ ಬಂದಿದೆ.
ಸರಗೂರು ತಾಲೂಕಿನ ತೋರವಳ್ಳಿ ಗ್ರಾಮದಲ್ಲಿರುವ ಮಹಾಬಲೇಶ್ವರ ದೇವಸ್ಥಾನದಲ್ಲಿ ರಾತ್ರಿ ಕಳ್ಳರು ಕಳ್ಳತನ ನಡೆಸಿದ್ದಾರೆ. ದೇವಾಲಯದ ಹುಂಡಿಯಲ್ಲಿದ್ದ ಹಣ, ಬೆಳ್ಳಿ ವಿಗ್ರಹಗಳು ಹಾಗೂ ಕಂಚಿನ ಆಭರಣಗಳನ್ನು ಕಳ್ಳರು ದೋಚಿಕೊಂಡು ಪರಾರಿಯಾಗಿದ್ದಾರೆ. ಇಂದು ಬೆಳಗ್ಗೆ ಪೂಜೆಗೆ ದೇವಾಲಯಕ್ಕೆ ಬಂದ ಅರ್ಚಕರು ಕಳ್ಳತನ ನಡೆದಿರುವುದನ್ನು ಗಮನಿಸಿದ್ದು ತಕ್ಷಣ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಕಳ್ಳರು ಹಾಗೂ ದರೋಡೆಕೋರರ ಕಾಟ ಹೆಚ್ಚಾಗಿದ್ದು ಸಾರ್ವಜನಿಕರಲ್ಲಿ ಆತಂಕ ಮೂಡಿಸಿದೆ. ಈ ಘಟನೆಗೆ ಸಂಬಂಧಿಸಿದಂತೆ ಸರಗೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸಲಾಗುತ್ತಿದೆ.
ಹಬ್ಬದ ದಿನ ಅಂತಂದ್ರೆ ಎಲ್ಲನೂ ಹೊರಗಡೆ ಇಟ್ಟಿರ್ತಾರೆ.
ಎರಡೂವರೆ ಲಕ್ಷ ರೂಪಾಯಿ, ಮೂರು ಲಕ್ಷ ರೂಪಾಯಿ ಬೀಳ್ತಾ ಹೊರ್ಟೋಯ್ತು ಬಸ್ಸು.
ಹ್ಮ್.
ವಿಡಿಯೋ ಮಾಡಪ್ಪ ಹಾಗೆ.
ಬೆಳ್ಳಿ ಕೊಳಗವು ಎಲ್ಲ ಒಳ್ಳೆ ರೇಟ್.
ಏನೂ ಇಲ್ಲ ಅಲ್ಲಿ.
ಇವತ್ತು ನೀವು ಬರ್ತಂಗೆ ರೇಟು ಎರಡು ಲಕ್ಷ, ಎರಡು ಮೂರು ಲಕ್ಷ ರೂಪಾಯಿ, ಎರಡೂವರೆ ಲಕ್ಷ ರೂಪಾಯಿನ ಆ, ಬೆಳ್ಳಿ ಅದು.
ಯಾವ ಎರಡು ಲಕ್ಷ ಬುದ್ಧಿ? ಯಾವ ಎರಡು ಲಕ್ಷ ಅದು ಹೋಗಿರೋದೆಲ್ಲ ಕಳ್ಳೆ ಹೋಗಿರೋದು.
ಅಲ್ಲ ಅದು.
ಮಕ್ಕಳಿಗೆ ಆರ್ಥಿಕ ಜ್ಞಾನ ಮತ್ತು ಗ್ರಾಮೀಣ ಭಾಗದ ಜನರ ಬದುಕಿನ ಜೀವನ ಹೇಗಿರುತ್ತೆ ಎಂಬುದನ್ನು ತೋರಿಸಿಕೊಡುವಂತಹ ಒಂದು ಉತ್ತಮ ಕಾರ್ಯಕ್ರಮವೇ ಮಕ್ಕಳ ಸಂತೆ ಎಂದು ಪ್ರಾಂಶುಪಾಲ ಪ್ರಕಾಶ್ ಹೇಳಿದರು.
ಶ್ರವಣಬೆಳಗೊಳದ ರಚನಾ ಪಬ್ಲಿಕ್ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಮಕ್ಕಳ ಸಂತೆ ಹಾಗೂ ಆಹಾರ ಮೇಳ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, ಮಕ್ಕಳಿಗೆ ಕೇವಲ ಶೈಕ್ಷಣಿಕ ಜ್ಞಾನವಷ್ಟೇ ಅಲ್ಲದೆ ಪ್ರಾಪಂಚಿಕ ಜ್ಞಾನವನ್ನು ಅರಿಯುವ ಉದ್ದೇಶ ಇದಾಗಿದೆ. ಮಕ್ಕಳಲ್ಲಿ ಆರ್ಥಿಕ ಜ್ಞಾನ ಮಟ್ಟವನ್ನು ಮತ್ತು ಗ್ರಾಮೀಣ ಭಾಗದ ಜನರ ಜೀವನ ಹೇಗಿರುತ್ತದೆ ಎಂಬುದನ್ನು ಈ ಮೇಳದಲ್ಲಿ ಪ್ರತ್ಯಕ್ಷವಾಗಿ ತಿಳಿದುಕೊಳ್ಳಬಹುದಾಗಿದೆ ಎಂದರು.
ಈ ಒಂದು ದಿನದ ಕಾರ್ಯಕ್ರಮ ಏನಂದ್ರೆ, ಮಕ್ಕಳಲ್ಲಿ ಒಳ್ಳೆಯ ಒಂದು ಅವೇರ್ನೆಸ್ ಆಗಬೇಕು. ಸಂತೆಯ ವಾತಾವರಣ, ವ್ಯವಹಾರ ಜ್ಞಾನ, ಅವರ ಒಂದು ಹೇಗೆ ಮ- ವಹಿವಾಟು ಇರುತ್ತೆ ಮನೆ ಸಂತೆಯಲ್ಲಿ ಅನ್ನೋದು ಮಕ್ಕಳಿಗೆ ಅರಿವು ಮೂಡಿಸೋದು ಒಂದು ಕಾರ್ಯಕ್ರಮ ಆಗಿದೆ. ತುಂಬಾ ವರ್ಷದ ಮ- ಪ್ರತಿ ವರ್ಷ ಮಾಡ್ತಾ ಇರ್ತಾರೆ. ಸಂತೆಯಲ್ಲಿ ತರಕಾರಿ, ಫುಡ್ಸ್, ಇದನ್ನ ಸ್ಟೇಷನರಿಗಳು, veg section, non veg, cool drinks, so ಎಲ್ಲ ಥರದ ನಾನಾ ರೀತಿಯ ಭಾಗದ ಇದನ್ನ ಮ- ಮಕ್ಕಳು ಸೇಲ್ ಮಾಡ್ತಾ ಇದ್ದಾರೆ. ಮಕ್ಕಳು ಕೆಲವು ಮಾರ್ಕೆಟ್ ತಂದಿರೋಂಥ ಪದಾರ್ಥನ ಎಷ್ಟೋ ಮಕ್ಕಳು ನೋಡೇ ಇರಲ್ಲ. ಇವತ್ತು ಅವ್ರ ಕಣ್ಣಾರೆ ಅವರು ಏನಿದೆ ಇದು ಪ್ರ- ಪದಾರ್ಥ ಅನ್ನೋದು ಒಂದು ನೋಡೋವಂಥ ಭಾಗ್ಯ ಮಕ್ಕಳಲ್ಲಿ ದೊರೆತಿದೆ. ಆ ಮಕ್ಕಳು ಪೇರೆಂಟ್ಸ್ ಜೊತೆ ಆ ಸಂತೆಯಲ್ಲಿ ಹೇಗೆ ಹೋಗಿ ಏನ್ ತಗೋಬೇಕು, ಹೇಗೆ ಅನ್ನೋದು ಒಂದು ಜ್ಞಾನ ಪರಿಜ್ಞಾನ ಅವ್ರಿಗೆ ಬಂದಿದೆ ಅಂತ ಅನ್ಕೋತಾ ಇದ್ದಾರೆ.
ಮಕ್ಕಳ ಸಂತೆಯಲ್ಲಿ ಪಾಲ್ಗೊಂಡಿದ್ದ ವಿದ್ಯಾರ್ಥಿನಿ ಪ್ರಾರ್ಥನಾ ಮಾತನಾಡಿ, ಇವತ್ತು ರೈತರು ಸಂಕಷ್ಟದಲ್ಲಿದ್ದಾರೆ. ಅತಿವೃಷ್ಟಿ ಮತ್ತು ಅನಾವೃಷ್ಟಿಯ ನಡುವೆ ಕೃಷಿ ಚಟುವಟಿಕೆ ಮಾಡುತ್ತಿದ್ದು, ರೈತ ತಾನು ಬೆಳೆದ ಬೆಳೆಗೆ ಸರಿಯಾದ ಬೆಂಬಲ ಬೆಲೆ ಸಿಗದೆ ಸಂಕಷ್ಟಕ್ಕೆ ಒಳಗಾಗಿದ್ದಾನೆ. ತಾನು ಕೃಷಿಗೆ ಹಾಕಿದ ಬಂಡವಾಳದ ಒಂದಿಷ್ಟಾದರೂ ಬಂದರೆ ಸಾಕು ಎನ್ನುವ ದೃಷ್ಟಿಯಿಂದ ಗ್ರಾಹಕರು ಕೇಳಿದ ಬೆಲೆಗೆ ಬೆಳೆದ ಬೆಳೆಯನ್ನ ಸಂತೆಯಲ್ಲಿ ಮಾರಾಟ ಮಾಡುತ್ತಾನೆ. ಇದು ಇವತ್ತಿನ ಮಕ್ಕಳ ಸಂತೆಯಲ್ಲಿಯೂ ನಾವು ರೈತರ ಬದುಕು ಏನೆಂಬುದನ್ನು ತಿಳಿದುಕೊಂಡೆವು ಎಂದರು.
ಹೌದು, ಇವತ್ತು ನಾನು ಸಂತೆಗೆ ವ್ಯಾಪಾರ ಮಾಡಿದೆ. ನಮ್ಮ ತಂದೆಯವರು ಬೆಳೆದಂತಹ ಎಷ್ಟೋ ತರಕಾರಿಗಳನ್ನ ನಾನು ಇಲ್ಲಿ ತಂದು ಮಾರುತ್ತೀನಿ. ನಾವು ಮಾರ್ಬೇಕಾದ್ರೆ ಯಾರು ಅಷ್ಟೇ ಬಾರ್ಗೇನ್ ಮಾಡ್ದೇನೆ ಯಾವ್ದು ಯಾವುದೇ ತರಹ ಪದಾರ್ಥಗಳನ್ನ ತಗೊಳ್ಳೋದಿಲ್ಲ. ಬಾರ್ಗೇನ್ ಮಾಡ್ಬೇಕಾದ್ರೆ ನಮಗೂ ಲಾಸ್ ಆಗುತ್ತೆ. ನಾವು ಬೆಳೆದಿರೋಂತಹ ಬೆಲೆಗೆ ಸರಿಯಾಗಿ ಬೆಲೆ ಸಿಗ್ಲಿಲ್ಲ ಅಂದ್ರೆ ನಮಗೂ ನಷ್ಟ ಆಗುತ್ತೆ. ರೈತರು ಒಂದು ಬೆಳೆಯನ್ನ ಬೆಳಿಬೇಕಂದ್ರೆ ತುಂಬಾ ಕಷ್ಟಪಟ್ಟಿರ್ತಾರೆ. ಆ ಕಷ್ಟಕ್ಕೆ ಪ್ರತಿಫಲ ಸಿಗ್ಬೇಕಂದ್ರೆ ಅವ್ರು ಸರಿಯಾದ ಬೆಲೆ ಬೆಲೆಗೆ ಆ, ಹಣ್ಣು ಹಣ್ಣುಗಳೆಲ್ಲ ಮಾರಾಟ ಆಗ್ಬೇಕು. ಆದ್ರಿಂದ ಇವತ್ತು ನಾನು ಮಾ- ಮಾರಾಟ ಮಾಡಿದ್ರಿಂದ ನನಗೆ ತುಂಬಾ ಅರಿವಾಯ್ತು, ಆ, ಎಷ್ಟೋ ಜನ ರೈತರು ಏತಕ್ಕೆ ಆತ್ಮಹತ್ಯೆ ಮಾಡ್- ಮಾಡ್ಕೊಂತಿದ್ದಾರೆ ಅಂತ. ಎಷ್ಟೋ ಜನರಿಗೆ ಸರಿಯಾದ ಬೆಲೆ ಅವ್ರು ಮಾಡಿದಂತಹ ಆ, ಸೊಪ್ಪುಗಳಿಗೆಲ್ಲರಿಗೂ ಸರಿಯಾದ ಬೆಲೆ ಸಿಗ್ತಾ ಇಲ್ಲ. ಸರಿಯಾದ ಬೆಲೆ ಸಿಗ್ಬೇಕಂದ್ರೆ ಅವರು ಬಾರ್ಗಿನ್ ಮಾಡ್ಬೇಕಾದ್ರೆ ಸರಿಯಾಗಿ ಮಾಡ್ಬೇಕು, ಮತ್ತೆ ತಗೋಬೇಕಾದ್ರೆ ನೋಡಿ ತಗೋಬೇಕು. ಇವಾಗ ಸುಮಾರು ಜನ ಬರೀ ಆನ್ಲೈನ್ ಶಾಪಿಂಗ್ ಮಾಡ್ತಿದ್ದಾರೆ. ಆನ್ಲೈನ್ ಶಾಪಿಂಗ್ ಅಲ್ಲಿ ಆ, ಎಲ್ಲ ತರಕಾರಿಗಳು, ಸೊಪ್ಪುಗಳನ್ನು ತಗೋತಿದ್ದಾರೆ. ಅದ್ರ ಬದಲು ನಮ್ಮ ರೈತರು ಬೆಳೆದಂತಹ ನೇರ ಬೆಳೆಗಳನ್ನು ತಗೋಬೇಕು. ಯಾಕಂದ್ರೆ ಅವರು ಎಷ್ಟೋ ಜನ ಫ್ರಿಜ್ ಅಲ್ಲಿ ಇಕ್ಕಿ ಕೊಡ್ತಾರೆ, ಅದು ನಿಮ್ಗೆ ಸರಿಯಾಗಿ ಗೊತ್ತಿರೋದಿಲ್ಲ. ಅದೇ ನೀವು ನೇರವಾಗಿ ಸಂತೆಗೆ ಬಂದು ತಗೊಂಡ್ರೆ ನಿಮಗೆ ಗೊತ್ತಾಗುತ್ತೆ ಯಾವ್ದು ಫ್ರೆಶ್ ಇದೆ, ಯಾವ್ದು ಚೆನ್ನಾಗಿಲ್ಲ ಅಂತ. ಆದ್ರಿಂದ ನಿ- ನಿಮ್ಮ ಹೆಲ್ತ್ ಸಹ ತುಂಬಾ ಚೆನ್ನಾಗಿರುತ್ತೆ. ಯಾವತ್ತೇ ಆಗಲಿ ಯಾವತ್ತೇ ಆಗಲಿ ಜನರು ಯಾವತ್ತೇ ಸಂತೆಯಲ್ಲಿ ಎಲ್ಲ ತಗೋಬೇಕು ಅಂತ ನಾನು ನಿಮ್ಮಲ್ಲಿ ಕೋರ್ಕೊಂತೀನಿ.
ಬಳಿಕ ಮಾತನಾಡಿದ ಕಾರ್ಯದರ್ಶಿ ಸುನೀತಾ, ಪ್ರಾಥಮಿಕ ಹಂತದಲ್ಲೇ ವಿದ್ಯಾರ್ಥಿಗಳ ವ್ಯವಹಾರ ಜ್ಞಾನವನ್ನು ಗುರುತಿಸಲು ಮಕ್ಕಳ ಸಂತೆ ಕಾರ್ಯಕ್ರಮ ಸಹಕಾರಿಯಾಗಲಿದೆ. ಮಕ್ಕಳಿಗೆ ಪಠ್ಯ ಚಟುವಟಿಕೆಗಳ ಜೊತೆಗೆ ಸಹಪಠ್ಯ ಚಟುವಟಿಕೆಗಳನ್ನು ನಡೆಸುವುದರಿಂದ ಅವರ ಬೌದ್ಧಿಕ ಜ್ಞಾನ ವಿಕಾಸ ಮತ್ತು ವ್ಯಕ್ತಿತ್ವ ರೂಪುಗೊಳ್ಳುವುದಕ್ಕೆ ಸಹಕಾರಿಯಾಗುತ್ತದೆ. ಮಕ್ಕಳಲ್ಲಿ ಲೆಕ್ಕಾಚಾರ ಪ್ರವೃತ್ತಿ ಹಾಗೂ ಗ್ರಾಹಕರೊಂದಿಗೆ ವರ್ತಿಸುವ ವ್ಯವಹಾರ ಜ್ಞಾನ ಹೆಚ್ಚುತ್ತದೆ ಎಂದರು.
ಸಂತೆ ತುಂಬಾ ಚೆನ್ನಾಗಿತ್ತು. ಮಕ್ಕಳೆಲ್ಲ ತುಂಬಾ ಖುಷಿಯಿಂದ ಎಲ್ಲ ವ್ಯಾಪಾರ ಮಾಡ್ತಿದ್ದಾರೆ. ನಾವು ಎಲ್ಲ ತರಕಾರಿ ಎಲ್ಲ ಪರ್ಚೇಸ್ ಮಾಡಿದ್ವಿ, ವೆಜಿಟೇಬಲ್ ಇದು ಹಣ್ಣುಗಳು ಮತ್ತೆ ಎಲ್ಲ ತರದ್ದು ಐಟಮ್ ನಾವು ಮಕ್ಳ ಹತ್ರ ಪರ್ಚೇಸ್ ಮಾಡಿದ್ವಿ.
ಈಗ
ಪರವಾಗಿಲ್ಲ, ಮಕ್ಕಳೆಲ್ಲ ಎಲ್ಲ ಬುದ್ಧಿವಂತರು, ಕರೆಕ್ಟಾಗಿ ಎಲ್ಲ ಇದ್ ಮಾಡಿದ್ದಾರೆ. ಏನೇನು ಅದು ಎಷ್ಟು ಮಾರ್ಕೆಟ್ ಅಲ್ಲಿ ಎಷ್ಟು ಬೆಲೆ ಇದೆ ಅದು ಕರೆಕ್ಟಾಗೆ ಮಾಡಿದ್ದಾರೆ ಮಕ್ಕಳು.
ಮಾಡಬೇಕು.
ಮಕ್ಕಳಲ್ಲಿ ಏನಕ್ಕೆ ಅಂದ್ರೆ ಮಕ್ಕಳಲ್ಲಿ ವ್ಯವಹಾರ ದೃಷ್ಟಿ ಚೆನ್ನಾಗಾಗ್ಲಿ ಅಂತ ನಾವು ಇದನ್ನ ಮಾಡ್ಸಿದ್ವಿ. ಮಕ್ಳಿಗೆ ಗೊತ್ತಾಗ್ಬೇಕು, ಅವ್ರು ಕೊಟ್ಟಾಗ ನಾವು ದುಡ್ಡು ಕೊಟ್ಟಾಗ ಎಷ್ಟು ವಾಪಸ್ ಮಾಡ್ಬೇಕು, ಅಮೌಂಟ್ ಎಷ್ಟು ಇದ್ ಮಾಡ್ಬೇಕು ಅವ್ರಿಗೆ, ಅದೆಲ್ಲ ಗೊತ್ತಾಗ್ಬೇಕು. ಒಂದ್ ಅಂಗಡಿ ಕಳಿಸಿದಾಗ ಮಕ್ಳಿಗೆ ಏನಾಗುತ್ತೆ, ಎಷ್ಟು ಚೇಂಜ್ ಅಂಗಡಿ ಹತ್ರ ತಗೋಬೇಕು, ಅದೆಲ್ಲ ಚೆನ್ನಾಗಿ ಇವಾಗ ಮಕ್ಳಿಗೆ ಗೊತ್ತಾಗಿದೆ. ಇವಾಗ ತುಂಬಾ ಎಂಜಾಯ್ ಮಾಡಿದಾರೆ ಮಕ್ಳು. ಎಲ್ಲ ಫುಡ್ ಸೆಕ್ಷನ್ ಇದೆ, ಎಲ್ಲಾ ತರದ್ದು ಐಟಮ್ ಮಾಡಿದ್ದಾರೆ, ವೆಜ್ ಸ್ನಾಕ್ಸ್ ಐಟಮ್ ಎಲ್ಲಾರು ಮಾಡಿದ್ದಾರೆ. ಎಲ್ಲ ಚೆನ್ನಾಗಿ ಪೇರೆಂಟ್ಸ್ ತುಂಬಾ ಎಂಜಾಯ್ ಮಾಡ್ತಾರೆ.
ಸ್ಕೂಲ್ ಹೆಸರು
ಮಕ್ಳಿಗೆ ಬೇಕು ಇದು, ಅವರು ಅವರೇ ಆಗಿ ಅನುಭವಿಸ್ಬೇಕು, ವ್ಯಾಪಾರ ಮಾಡ್ಬೇಕು, ಅವರೇ ತಿಳಿಬೇಕು ಎಲ್ಲ ಜ್ಞ- ವ್ಯವಹಾರ ಜ್ಞಾನನ. ಇದು ತುಂಬಾ ಅನುಕೂಲ ಆಗುತ್ತೆ ಮಕ್ಳಿಗೆ.
ಯಾಕಂದ್ರೆ
ಸಂತೆ ಬೇಕು ಮಕ್ಳಿಗೆ, ಮಕ್ಳಿಗೆ ಒಂದು ಅವರು ಒಂದು ಇದಾಗುತ್ತೆ, ಅವ್ರಿಗೆ ಜ್ಞಾನ ಬರ್ಬೇಕು, ವ್ಯವಹಾರಿಕ ಜ್ಞಾನ ಬರುತ್ತೆ ಅಂತ ನಮ್ಮ.
ಒಟ್ಟಿನಲ್ಲಿ ಮಕ್ಕಳ ಸಂತೆ ಎಂದರೆ ಶಾಲೆಗಳಲ್ಲಿ ಅಥವಾ ಸಮುದಾಯಗಳಲ್ಲಿ ಆಯೋಜಿಸಲಾಗುವ ಒಂದು ವಿಶಿಷ್ಟ ಕಾರ್ಯಕ್ರಮ. ತಮ್ಮ ವ್ಯಾವಹಾರಿಕ ಜ್ಞಾನ, ಲೆಕ್ಕಾಚಾರ, ಗ್ರಾಹಕರೊಂದಿಗೆ ವ್ಯವಹರಿಸುವ ಕೌಶಲ್ಯವನ್ನು ಕಲಿಯುವ ಮೂಲಕ ಸ್ವಾವಲಂಬನೆಯ ಪಾಠಗಳನ್ನು ಕಲಿಯುವುದರ ಜೊತೆಗೆ ಸೃಜನಶೀಲತೆ, ಆರ್ಥಿಕ ಸಾಕ್ಷರತೆ ಮತ್ತು ಆತ್ಮವಿಶ್ವಾಸವನ್ನು ನೀಡುವ ಮಕ್ಕಳ ಸಮಗ್ರ ಬೆಳವಣಿಗೆಗೆ ಪೂರಕವಾದ ಒಂದು ಶೈಕ್ಷಣಿಕ ಮತ್ತು ಸಾಮಾಜಿಕ ವೇದಿಕೆ ಎಂದರೆ ತಪ್ಪಾಗಲಾರದು.
ಸಂತೆ
ತುಂಬಾ ಚೆನ್ನಾಗಿತ್ತು ಮಾರ್ಕೆಟ್ ಡೇ ಇವತ್ತು. ನಾವ್ ಏನ್ ಕೇಳಿದ್ರು ಬಾರ್ಗಿನ್ ಮಾಡೇ ತಗೋಬೇಕಲ್ಲಿ. ಐವತ್ ರೂಪಾಯಿ ಹೇಳ್ತಾರೆ, ಐವತ್ ರೂಪಾಯಿ ಇದ್ರೆ ನಲ್ವತ್ ರೂಪಾಯಿ ಮಾಡಿಸ್ಕೊಳ್ಳೋದು, ಆತರ ಎಲ್ಲ ಬಾರ್ಗಿನ್ ಮಾಡಿ ತಗೋಬೇಕು ನಾವು. ಮಾರ್ಕೆಟ್ಗಳು ಇವಾಗ ಸ್ವಲ್ಪ ಕಡಿಮೆ ಆಗ್ತಿದೆ. ರೈತರಿಗೋಸ್ಕರ ಮಾರ್ಕೆಟ್ ಇಡ್ಬೇಕು. ಮಾಲ್ಗಳೆಲ್ಲ ಜಾಸ್ತಿ ಆಗ್ತಿದಾವೆ ಇವಾಗ, ಅದಕ್ಕೋಸ್ಕರ ಮಾರ್ಕೆಟ್ಗಳು ಉಳಿಬೇಕು ಅಂತ.
ಸರಿ.
ಸಂತೆಲಿ ವೆಜಿಟೇಬಲ್ಸ್ ಇತ್ತು and snacks, variety of snacks ಇತ್ತು. Ice creams and non veg items, veg items ಎಲ್ಲ ಇತ್ತು. ತುಂಬಾನೇ ಚೆನ್ನಾಗಿತ್ತು ಮಾರ್ಕೆಟ್.
ಇವತ್ತು ನಾನು ನನ್ನ ಫ್ರೆಂಡ್ಸ್ ಜೊತೆ ನಾನ್ ವೆಜ್ ಐಟಮ್ ಸ್ವಲ್ಪ ತಿಂದೆ. ಆಮೇಲೆ ವೆಜಿಟೇಬಲ್ಸ್ ತಗೊಂಡೆ ಆ್ಯಂಡ್ ಸೊಪ್ಪು ತರಕಾರಿ ಅದೆಲ್ಲ ತಗೊಂಡೆ. ಆಮೇಲೆ ಮತ್ತೆ ಮುಂದೆ ಹೋದಾಗ ಬ್ರಾಸ್ಲೆಟ್ಸು ಆ್ಯಂಡ್ ನೆಕ್ಲೆಸ್ ಅದೆಲ್ಲ ತಗೊಂಡೆ. ಮತ್ತೆ ಇವತ್ತು ನಮ್ಮ ಸ್ಕೂಲಲ್ಲೇ ಆರ್ಗನೈಸ್ ಮಾಡಿರೋದ್ರಿಂದ ಮಾರ್ಕೆಟ್ ತುಂಬಾ ಚೆನ್ನಾಗಿತ್ತು. ಮತ್ತೆ ವ್ಯವಹಾರ ವ್ಯವಹಾರದ ಜ್ಞಾನ ನಾವು ತಿಳ್ಕೊಂಡಿದೀವಿ ಇವತ್ತು. Thank you, ಬಹಳ ಖುಷಿ ಆಯ್ತು.
ರಸ್ತೆ ಬೆಳ ಬೆಳಗ್ಗೆನೆ ಇಬ್ರು ಆನೆ, ಒಬ್ರು ತಪ್ಪು. ಪಾಲಕ್ ಎಷ್ಟು? ಎಲ್ಲಿದೆ ಪಾಲಕ್? ಪಾಲಕ್.
ಚನ್ನರಾಯಪಟ್ಟಣದ ಅಕ್ಷರ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಅಕ್ಷರ ಸ್ಕೂಲ್ ಆಫ್ ಎಕ್ಸಲೆನ್ಸ್ ಶಾಲಾ ಆವರಣದಲ್ಲಿ ಸಂಕ್ರಾಂತಿ ಹಬ್ಬವನ್ನು ಸಂಭ್ರಮ ಹಾಗೂ ಸಾಂಪ್ರದಾಯಿಕ ವೈಭವದಿಂದ ಆಚರಿಸಲಾಯಿತು.
ಈ ಸಂದರ್ಭದಲ್ಲಿ ಶಾಲಾ ಆವರಣವನ್ನ ಹಳ್ಳಿ ಸೊಬಗನ್ನ ಪ್ರತಿಬಿಂಬಿಸುವಂತೆ ಸಾಂಪ್ರದಾಯಿಕವಾಗಿ ಶೃಂಗರಿಸಲಾಯಿತು. ಶಾಲಾ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಹಸುಗಳಿಗೆ ಪೂಜೆ ಸಲ್ಲಿಸಿ ಕೃಷಿ ಸಂಸ್ಕೃತಿಗೆ ಗೌರವ ಸಲ್ಲಿಸಿದರು. ಹಳ್ಳಿ ಜೀವನದ ಸೊಗಡನ್ನ ತೋರಿಸುವ ಉದ್ದೇಶದಿಂದ ಎತ್ತಿನ ಗಾಡಿಯಲ್ಲಿ ಶಾಲಾ ಆವರಣದೊಳಗೆ ಸಂಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಸಂಕ್ರಾಂತಿ ಹಬ್ಬದ ಸಂಭ್ರಮಕ್ಕೆ ಮೆರುಗು ನೀಡಿದರು. ಕಾರ್ಯಕ್ರಮದ ಮೂಲಕ ವಿದ್ಯಾರ್ಥಿಗಳಿಗೆ ನಮ್ಮ ನಾಡಿನ ಸಂಸ್ಕೃತಿ, ಪರಂಪರೆ ಮತ್ತು ಹಬ್ಬಗಳ ಮಹತ್ವವನ್ನು ಪರಿಚಯಿಸಲಾಯಿತು.
ಹತ್ತು ದೇವರನ್ನು ಸುತ್ತುವ ಬದಲು ನಿನ್ನ ಸುತ್ತಿದರೆ ಸಾಕಮ್ಮ ನನಗೆ. ಹತ್ತು ದೇವರನ್ನು ಸುತ್ತುವ ಬದಲು ನಿನ್ನ ಸುತ್ತಿದರೆ ಸಾಕಮ್ಮ ನನಗೆ. ನೀನು ಬಳೆಗೋ ಮಾತೆ, ಜಗವಾ ಕಾಯೋ ಬೆಳದಿಂಗಳ ತಾಯಿ ಗೋಮಾತೆ. ಸ್ವಾರ್ಥವಿಲ್ಲದ ಸ್ವರ್ಗವೇ ಕಣ್ಣ ಮುಂದೆಯೇ ನಿಂತರೆ ಬಂದು, ಸ್ವಾರ್ಥವಿಲ್ಲದ ಸ್ವರ್ಗವೇ ಕಣ್ಣ ಮುಂದೆಯೇ ನಿಂತರೆ ಬಂದು. ಸಂತೋಷಕ್ಕೆ ಮಿತಿಯೇ ಇಲ್ಲ, ಸ್ವರ್ಗದ ಬಾಗಿಲು ತೆರೆದಾಯ್ತಲ್ಲ. ಸಂತೋಷಕ್ಕೆ ಮಿತಿಯೇ ಇಲ್ಲ, ಸ್ವರ್ಗದ ಬಾಗಿಲು ತೆರೆದಾಯ್ತಲ್ಲ. ಬಳೆಗೋ ಮಾತೆ, ಜಗವಾ ಕಾಯೋ ಬೆಳದಿಂಗಳ ತಾಯಿ ಗೋಮಾತೆ. ಜಗವಾ ಕಾಯೋ ಬೆಳದಿಂಗಳ ತಾಯಿ ಗೋಮಾತೆ.
ಶರತ್ ಸರ್, ಅಷ್ಟು ಬೇಡ ಶರತ್ ಸರ್.
ಪೋಷಕರು ಜೋರಾದ ಚಪ್ಪಾಳೆಯನ್ನ ತಟ್ಟಬೇಕಾಗಿ ತಮ್ಮಲ್ಲಿ ಕೇಳ್ಕೊತೇನೆ. ಎಷ್ಟೋ ದಿನಗಳಾಗಿತ್ತು ಅಲ್ವಾ ನಾವುಗಳೆಲ್ಲ ಈ ತರ ಎತ್ತಿನ ಗಾಡಿಯಲ್ಲಿ ನೋಡಿ, ಎತ್ತಿನ ಗಾಡಿಗಳೆಲ್ಲ ಮತ್ತೆ ಹಸುಗಳು ಕಣ್ಮರೆ ಆಗ್ಬಿಟ್ಟಿದೆ. ಆದ್ರೆ ನಾವು ನಮ್ಮ ಪುಟಾಣಿ ಮಕ್ಕಳುಗಳಿಗೆ ಹಳ್ಳಿನ ಸೊಬಗನ್ನ ತೋರಿಸ್ಬೇಕು. ಎತ್ತಿನ ಗಾಡಿ ಅಂದ್ರೆ ಎಷ್ಟೋ ಮಕ್ಕಳಿಗೆ ನೇಗಿಲು ನೊಗ, ನೇಗಿಲು ಪಾಠದಲ್ಲಿ ಕೇಳಿದ್ರೆ ಎಷ್ಟೋ ಮಕ್ಕಳಿಗೆ ನೇಗಿಲು ನೊಗನೇ ಗೊತ್ತಿಲ್ಲ. ಈ ಪಾಠದ ಈ ಪಾಠದಲ್ಲಿ ಕಲಿಯುವಂಥದ್ದು ಇವತ್ತು ನಮ್ಮ ಶಾಲೆಯಲ್ಲಿ ಎಲ್ಲ ಮಕ್ಕಳು ಕಣ್ತುಂಬಿಸ್ಕೊಳ್ಳುವಂತೆ ಎತ್ತಿನ ಗಾಡಿಯನ್ನ ತಂದು ತಮಗೆ.
ಹಗಲು ದೀರ್ಘವಾಗುತ್ತದೆ, ರಾತ್ರಿಯ ಅವಧಿ ಸಹಜವಾಗಿ. ಎಳ್ಳು ಬೆಲ್ಲ ಇಲ್ಲದ ಸಂಕ್ರಾಂತಿಯನ್ನು ಕಲ್ಪಿಸಿಕೊಳ್ಳುವುದು ಸಾಧ್ಯವಿಲ್ಲ. ಯುಗಾದಿ, ದೀಪಾವಳಿ, ಮೊಹರಂ, ಗೌರಿ ಗಣೇಶ ಮುಂತಾದವುಗಳೆಲ್ಲ ಜನಗಳ ಹಬ್ಬ. ಆದರೆ ಸಂಕ್ರಾಂತಿಯ ಸೊಗಸೇ ಬೇರೆ. ಉಳಿದೆಲ್ಲ ಹಬ್ಬಗಳಲ್ಲೂ ನಾನು.
ಹಾವೇರಿ ಜಿಲ್ಲೆಯಲ್ಲಿ ಶಿಕ್ಷಣ ಸಂಸ್ಥೆಯಲ್ಲೇ ಅಶೋಭನೀಯ ಘಟನೆ ನಡೆದಿದ್ದು, ಅತಿಥಿ ಶಿಕ್ಷಕ ಮತ್ತು ಎಸ್ಡಿಎಂಸಿ ಅಧ್ಯಕ್ಷರ ನಡುವೆ ನಡೆದ ಮಾರಾಮಾರಿ ಇದೀಗ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ.
ಹಾವೇರಿ ಜಿಲ್ಲೆಯ ಹಾನಗಲ್ ಪಟ್ಟಣದಲ್ಲಿರುವ ಶಾಸಕರ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಅತಿಥಿ ಶಿಕ್ಷಕ ಮತ್ತು ಶಾಲಾ ಅಭಿವೃದ್ಧಿ ಹಾಗೂ ಮೇಲ್ವಿಚಾರಣಾ ಸಮಿತಿ ಅಂದರೆ ಎಸ್ಡಿಎಂಸಿ ಅಧ್ಯಕ್ಷರ ನಡುವೆ ಹೊಡೆದಾಟ ನಡೆದಿದೆ. ಶಾಲಾ ಆವರಣದಲ್ಲಿ ಇಬ್ಬರು ಶರ್ಟ್ ಹಿಡಿದು ಪರಸ್ಪರ ಪುಂಡರಂತೆ ಹೊಡೆದಾಡಿಕೊಂಡಿರುವ ದೃಶ್ಯಗಳು ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ವ್ಯಾಪಕವಾಗಿ ವೈರಲ್ ಆಗಿವೆ. ಘಟನೆಗೆ ಕಾರಣವೇನು ಎಂಬ ಬಗ್ಗೆ ಸ್ಪಷ್ಟ ಮಾಹಿತಿ ಲಭ್ಯವಾಗಿಲ್ಲ. ಆದರೆ ಪ್ರಕರಣ ಸಂಬಂಧ ಸ್ಥಳೀಯ ಅಧಿಕಾರಿಗಳು ಮಾಹಿತಿ ಸಂಗ್ರಹಿಸಿದ್ದಾರೆ.
ಪರಮೇಶ್ವರ್ ಸರ್ ಇಲ್ಲ ಇದ್ರಲ್ಲ.
ಬೋರ್ವೆಲ್ ಕೊರೆಯುವ ಬಿಟ್ ದರ ಹೆಚ್ಚಳ ಖಂಡಿಸಿ ಹಾಸನ ಜಿಲ್ಲೆಯ ಬೋರ್ವೆಲ್ ರಿಂಗ್ ಮಾಲೀಕರು ಹಾಗೂ ಏಜೆಂಟರ ಸಂಘದ ವತಿಯಿಂದ ನಗರದ ಡೈರಿ ವೃತ್ತದ ಬಳಿ ಇರುವ ಎಸ್ಎಂಕೆ ನಗರ ಲೇಔಟ್ ಬಳಿ ಲಾರಿಯನ್ನ ನಿಲ್ಲಿಸಿಕೊಂಡು ಪ್ರತಿಭಟನೆ ನಡೆಸಿದರು.
ಕಳೆದ ಎರಡು ದಿನಗಳಿಂದ ನಿರಂತರ ಪ್ರತಿಭಟನೆ ಹಮ್ಮಿಕೊಂಡಿರುವ ರಿಗ್ ಲಾರಿ ಮಾಲೀಕರು ಹಾಗೂ ಏಜೆಂಟರು ಬಿಟ್ ದರ ಹಾಗೂ ಹ್ಯೂಮರ್ ಬೆಲೆ ಹೆಚ್ಚಳದಿಂದ ತಮಗಾಗುತ್ತಿರುವ ಅನ್ಯಾಯದ ಬಗ್ಗೆ ತಮ್ಮ ಅಳಲನ್ನ ತೋಡಿಕೊಂಡರು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷ ಮಂಜುನಾಥ್ ಮಾತನಾಡಿ, ಜನವರಿ ಒಂದರಿಂದ ಬೋರ್ವೆಲ್ ಕೊರೆಯುವ ಲಾರಿಗಳ ಬಿಟ್ ದರ ಇಪ್ಪತ್ತಾರು ಸಾವಿರ ರುನಿಂದ ಏಕಾಏಕಿ ನಲವತ್ತೆಂಟು ಸಾವಿರ ರುಗೆ ಏರಿಕೆಯಾಗಿದ್ದು, ಇದರಿಂದ ರಿಗ್ ಲಾರಿ ಮಾಲೀಕರಿಗೆ ಆಘಾತ ಉಂಟಾಗಿದೆ ಎಂದರು. ಕಚ್ಚಾ ಸಾಮಗ್ರಿಗಳ ಬೆಲೆ ಏರಿಕೆ ನೆಪದಲ್ಲಿ ಬಿಟ್ ಕಂಪನಿಗಳು ಬಿಟ್ ದರ ಏರಿಕೆ ಮಾಡಿದೆ. ಇದರಿಂದ ಬೋರ್ವೆಲ್ ಕೊರೆಯುವ ದರವು ಅನಿವಾರ್ಯವಾಗಿ ಹೆಚ್ಚಳವಾಗಲಿದೆ. ಇದರ ಪರಿಣಾಮ ರೈತರಿಗೂ ಹೊರೆಯಾಗಲಿದೆ. ಸರ್ಕಾರಗಳು ಮಧ್ಯಪ್ರವೇಶ ಮಾಡಿ ಬಿಟ್ ದರ ಕಡಿಮೆ ಮಾಡಿದ್ದಲ್ಲಿ ಎಲ್ಲರಿಗೂ ಅನುಕೂಲವಾಗಲಿದೆ ಎಂದು ಮನವಿ ಮಾಡಿದರು. ಖಜಾಂಚಿ ಶಿವಣ್ಣ ಮಾತನಾಡಿ, ಪ್ರತಿ ವರ್ಷ ಅಗತ್ಯ ವಸ್ತುಗಳ ಬೆಲೆ ಹೆಚ್ಚಳವಾಗುವುದು ಸಹಜ. ಆದರೆ ಬಿಟ್ ಮತ್ತು ಹ್ಯಾಮರ್ ದರ ಯಾರೂ ನಿರೀಕ್ಷಿಸಲಾಗದಷ್ಟು ಭಾರಿ ಪ್ರಮಾಣದಲ್ಲಿ ಹೆಚ್ಚಳವಾಗಿದ್ದು, ಇದರಿಂದ ರಿಗ್ ಲಾರಿ ಮಾಲೀಕರಿಗೂ ಸಮಸ್ಯೆಯಾಗುತ್ತಿದೆ, ರೈತರಿಗೂ ಸಮಸ್ಯೆಯಾಗುತ್ತಿದೆ ಎಂದರು. ಇನ್ನು ಎರಡು ದಿನ ಕಾದು ನೋಡಿ ಬಿಟ್ ದರ ಕಡಿಮೆಯಾಗದಿದ್ದರೆ ಸಂಘದ ಪದಾಧಿಕಾರಿಗಳು ಸಭೆ ನಡೆಸಿ ಚರ್ಚಿಸಿ ಬಳಿಕ ಬೋರ್ವೆಲ್ ಕೊರೆಯಲು ದರ ನಿಗದಿ ಮಾಡಲಾಗುವುದು. ಬೆಲೆ ಹೆಚ್ಚಳ ಮಾಡುವುದು ನಮ್ಮ ಉದ್ದೇಶವಲ್ಲ, ಆದರೆ ಬಿಟ್ ದರ ಹೆಚ್ಚಳವಾಗಿರುವುದರಿಂದ ಅನಿವಾರ್ಯವಾಗಿದೆ. ರೈತರು ಸಹಕರಿಸಬೇಕು ಎಂದು ಮನವಿ ಮಾಡಿದರು.
ಹಾಸನ್ ರಿಗ್ ಮಾಲೀಕರು ಮತ್ತು ಏಜೆಂಟರ್ ಸಂಘದ ವತಿಯಿಂದ ಅಧ್ಯಕ್ಷರಾಗಿ ನಾನು ಮಾತಾಡ್ತಾ ಇದ್ದೀನಿ. ನಮಗೆ ಹನ್ನೆರಡನೇ ತ ಒಂದರಿಂದ ಒಂದನೇ ತಾರೀಕಿಂದ ಇಪ್ಪತ್ತಾರು ಸಾವಿರ ರೂಪಾಯಿ ಬಿಟ್ಟಿದ್ದಿದ್ದು ನಲವತ್ತೆಂಟು ಸಾವಿರ ರೂಪಾಯಿ ಬಿಟ್ಟಾಗಿದೆ. ನಲವತ್ತೆಂಟರಿಂದ ಐವತ್ತೆರಡು ಸಾವಿರದವರೆಗೂ ಬಿಟ್ಟಾಗಿದೆ. ಹಾಗಾಗಿ ನಾವು ಈ ಪ್ರತಿಭಟನೆನ ಒಂದು ಹತ್ತು ದಿವಸ ಮುಂದೂಡ್ಕೊ ಬಂದ್ವಿ. ಏನೋ ಬಿಟ್ ರೇಟು ಆಕರ್ಷಿತ ಆಗಿರ್ಬೋದು ಅನ್ನೋ ಉದ್ದೇಶದಿಂದ. ಅದು ಬಿಟ್ ರೇಟ್ ದಿನ ದಿನ ಇನ್ನೂ ರೇಟ್ ಜಾಸ್ತಿ ಆಗ್ತಿರೋದ್ರಿಂದ ನಮ್ಗೆ ಆ ಬಿಸಿ ನಮಗೆ ತಲುಪಿದ್ದು. ನಾವು ತೊಂಬತ್ತೈದು ರೂಪಾಯಿಯಿಂದ ನೂರು ರೂಪಾಯಿವರೆಗೂ ಹೊಡಿತಾ ಇದ್ವಿ. ಈಗ ನಮಗೆ ಆ ರೇಟು ಸಾಕಾಗ್ತಾಯಿಲ್ಲ. ಬಿಟ್ ರೇಟು ಎಕ್ಸ್ಟ್ರಾ ಇರೋದ್ರಿಂದ ನಮಗೆ ನೂರ ಹದಿನೈದರಿಂದ ನೂರ ಇಪ್ಪತ್ತು ರೂಪಾಯಿ ಖರ್ಚು ಬರ್ತೈತೆ. ಹಾಗಾಗಿ ನಾವು ಇವತ್ತು ನಿಲ್ಲಿಸಿ ಎಲ್ಲ ಗ್ರಾಹಕರುಗಳಿಗಿರ್ಬೋದು, ನಮ್ಮ ರೈತ ಬಂಧುಗಳಿಗಿರ್ಬೋದು, ಎಲ್ಲ ಸಹಕರಿಸ್ಬೇಕಾಗಿ ವಿನಂತಿ ಮಾಡ್ಕೊತಾ ನಿಲ್ಲಿಸಿದ್ದೀವಿ. ಇನ್ನೂ ಎರಡು ದಿವಸ ನಿಲ್ಲಿಸಿ ಶನಿವಾರ ಎತ್ತನ ಅಂತ ಮಾಡಿದ್ದೀವಿ. ಇದಕ್ಬೋದು ನಮ್ಮ ಸಿಟಿ ಪಾಯಿಂಟ್ ಕೂಡ ಅಂತ ಇರ್ಬೋದು, ಯಾವುದೇ ಗ್ರಾಹಕರಲ್ಲಿ ನಮಗೆ ಸ್ಪಂದಿಸ್ಬೇಕಾಗಿ ವಿನಂತಿ ಮಾಡ್ತೀವಿ. ಜಾಸ್ತಿ ಇರೋದ್ರಿಂದ ನಾವು ಬಿಟ್ಟು ಕಂಪ್ನಿಯವರಿಗೆ ನಾವು ಒತ್ತಾಯ ಮಾಡೋಕ್ಕಾಗ್ತಾಯಿಲ್ಲ. ನಾವು ಅದೇ ಹಂಗಾಗಿ ಒಂದರಿಂದ ಹತ್ತು ಹನ್ನೆರಡನೇ ತಾರೀಕುವರೆಗೂ ವೆಯ್ಟ್ ಮಾಡಿದ್ದೀವಿ. ಅವ್ರು ಯಾವುದೇ ನಮಗೆ ಸ್ಪಂದನೆ ಇಲ್ಲ. ಇನ್ನೂ ರೇಟ್ ಜಾಸ್ತಿ ಆಗ್ತಾಯಿದೆ ಹೊರತು ದಿನ ದಿನ ಒಂದು ಎರಡು ಸಾವಿರ ಜಾಸ್ತಿ ಆಗ್ತೈತೆ. ಹಾಗಾಗಿ ನಾವು ನಿಲ್ಲಿಸಿ ನಾವು ಬಿಟ್ಟವರಿಗೆ ಪ್ರಪೋಸ್ ಏನು ಮಾಡೋಕ್ಕಾಗಲ್ಲ. ಅವ್ರು ಕೊಡಲ್ಲ ಅಂದ್ರೆ ನಾವೇನು ತಂದು ಮಾಡೋಕ್ಕಾಗಲ್ಲ. ನಾವೇನಾದ್ರು ಗ್ರಾಹಕರ ಮೇಲೆ ಹೊರೆ ಹಾಕಬೇಕು.
ಈ ಸಂದರ್ಭದಲ್ಲಿ ಸಂಘದ ಕಾರ್ಯದರ್ಶಿ ಪುನೀತ್, ಉಪಾಧ್ಯಕ್ಷ ಉಮೇಶ್, ಸಂಘದ ಪದಾಧಿಕಾರಿಗಳು ಹಾಜರಿದ್ದರು.
ಈಗ ಮತ್ತೊಮ್ಮೆ ಹೆಡ್ಲೈನ್.
ರಾಜ್ಯ ರಾಜಕೀಯದಿಂದ ದೂರ ಸರಿಯುವುದಿಲ್ಲ. ನಾನು ರಾಜಕಾರಣದಲ್ಲಿ ಇದ್ದೇನೆ. ನಾನು ಎಲ್ಲಿರಬೇಕು ಎಂದು ತೀರ್ಮಾನ ಮಾಡುವುದು ರಾಜ್ಯದ ಜನತೆ. ರಾಜ್ಯ ರಾಜಕೀಯಕ್ಕೆ ಯಾವಾಗ ಬರಬೇಕು ಎಂದು ಜನತೆಯ ಆಶಯದ ಮೇರೆಗೆ ತೀರ್ಮಾನ ಮಾಡುತ್ತೇನೆ. ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಮಾಹಿತಿ. ಮೈಸೂರು ಜಿಲ್ಲೆಯಲ್ಲಿ ಹೆಚ್ಚಿದ ಕಳ್ಳರ ಕಾಟ. ಸರಗೂರು ಮಹಾಬಲೇಶ್ವರ ದೇವಾಲಯದಲ್ಲಿ ಮಧ್ಯರಾತ್ರಿ ಕಳ್ಳತನ. ಸರಗೂರು ತೊರವಹಳ್ಳಿಯ ಮಹಾಬಲೇಶ್ವರ ದೇವಾಲಯದಲ್ಲಿ ಹುಂಡಿಹಣ, ಬೆಳ್ಳಿ ವಿಗ್ರಹಗಳ ದೋಚಾಟ. ಪೂಜೆಗೆ ಬಂದ ಅರ್ಚಕರಿಗೆ ಶಾಕ್. ಸರಗೂರು ಮಹಾಬಲೇಶ್ವರ ದೇವಾಲಯದಲ್ಲಿ ಕಳ್ಳತನ. ಆಟದ ಜೊತೆಗೆ ಆರ್ಥಿಕ ಪಾಠ. ಶ್ರವಣಬೆಳಗೊಳದಲ್ಲಿ ಮಕ್ಕಳ ಸಂತೆ ಯಶಸ್ವಿ. ಮಕ್ಕಳ ಸಂತೆಯಲ್ಲಿ ರೈತರ ಬದುಕಿನ ಅರಿವು, ವಿದ್ಯಾರ್ಥಿಗಳ ಅನುಭವ ಹಂಚಿಕೆ, ಪಠ್ಯದಾಚೆಗೂ ಪಾಠ. ಮಕ್ಕಳ ಸಂತೆಯಿಂದ ಬದುಕಿನ ಜ್ಞಾನ, ವ್ಯಾವಹಾರಿಕ ಜ್ಞಾನ ವೃದ್ಧಿಯಿಂದ ಪ್ರಾಂಶುಪಾಲ ಪ್ರಕಾಶ್.
ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ಸಮಗ್ರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ಎಕ್ಸ್ಪ್ರೆಸ್ ಕನ್ನಡ, ಪಯಣ ನಿಮ್ಮೊಂದಿಗೆ.